Veerakesari Belthangady ಸಂಘಟನೆಯ ಇನ್ನೂರನೇ ಸೇವಾ ಯೋಜನೆಯಾದ ಎಂಟನೇ ಆಸರೆ ಮನೆಯ ಭೂಮಿ ಪೂಜಾ ಕಾರ್ಯಕ್ರಮವು ಬೆಳ್ತಂಗಡಿ ತಾಲೂಕಿನ ಕಲ್ಮಂಜ ಗ್ರಾಮದ ಅಂತರಬೈಲು ಪಾದೆಮೇಲಿನಲ್ಲಿ ನವೆಂಬರ್ ಇಪ್ಪತ್ತೈದರಂದು ನಡೆಯಿತು.
ತಾಲೂಕದ ಆರಿಕೋ ಆರಿಕ ಆರಿಕೋಡಿ ಅಂತರಬೈಲು ಗ್ರಾಮದ ಈ ಎನ್ನುದು ಯೋಜನೆದ ಈ ಪುಣ್ಯ ಸಂದರ್ಭಡು ನಮ್ಮೊಟ್ಟಿಗೆ ಉಪ್ಪುನಂಚಿನ ಮಾತಾ ಹಿರಿಯದ ಸಮಾಜದ ಹಿರಿಯ ಸಮಾಜ ಸೇವಕರೇ, ಅಂಚನೆ ಈ ಇಲ್ಲದ ಕುಟುಂಬ ಪರಿವಾರ, ಅಂಚನೆ Veerakesari Belthangady ಸಂಘಟನೆದ ಎನ್ನ ಪ್ರೀತಿದ ಸಹೋದರ ಸಹೋದರಿಯರೇ, ಮನುಷ್ಯನ ಜನ್ಮ ಕೊಂಚ ಅರ್ಥ ಬರುವುದರಿಂದ ಜನಸೇವೆಯೇ ಜನಾರ್ದನ ಸೇವೆ ಎಂದು ನಮ್ಮ ಹಿರಿಯಕುಲು ನಮಕ್ ಕಲ್ಪಾದ ಕೊಡ್ತೇವೆ. ಅವೇನು ಚಾಚು ತಪ್ಪಂದೆ ಕಾರ್ಯರೂಪ ಮಲ್ತದೆ ನಮ್ಮಲ ಬದುಕೊಡು. ಬ್ರಹ್ಮ ಸೃಷ್ಟಿ ಸೃಷ್ಟಿಯನ್ನ ಪ್ರತಿಯೊಂದು ಜೀವಿಲ್ಲ ನಮ್ಮಾತೆ ಸುಖಟ್ಟು ಬದುಕೊಡು. ಈ ಆಯುಷ್ಯ ಏಪ ಮುಟ್ಟ ಪುನಃ ಆಣಿ ಮುಟ್ಟ ನಮ್ಮ ಒರಿಯ ಕೋರಿ ಮಾನವೀಯತೆ ಸಹಕಾರ ಪನ್ಪಿನ ಒಂಜಿ ತತ್ವದ ಮಟ್ಟು ವೀರಕೇಸರಿ ಪನ್ಪುನ ಸಂಘಟನೆಯನ್ನು ಕಟ್ಟೊಂದು ಆ ಸಂಘಟನೆ ಪತ್ತು ಬಡವೇರ್ನ ಒಂಜಿ ಕುಟುಂಬ ಬಂದು ಐತ ಮುಖಾಂತರ ಇನಿ ಕರ್ನಾಟಕ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನ ನಮ್ಮ ಪಾಲ್ಗೆ ನಮ್ಮ ಪಡೆದು ನನ್ನ ದುಂಬುಗ್ಲ ನಿರಂತರವಾದ ಇಂಚಿನ ಬಡವರಿಗೆ ಒಂಜಿ ಸಹಾಯ ಹಸ್ತ ಮಲ್ಪುನಂಚಿನ ಸಮಾಜದ ಒಂಜಿ ಕನ್ನಡಿಯನ್ನು ಒರೆಸೋನಂಚಿನ ಅತ್ಯಂತ ಭಗವಂತಗ ಪ್ರಿಯವಾಯಿನಂಚಿನ ಸಮಾಜ ಸೇವೆ ಪನ್ಪಿನ ಅವು ಗ್ರೌಂಡ್ ಲೆವೆಲ್ ವೀರಕೇಸರಿ ಸಂಘಟನೆ ಸಮಾಜಮುಖಿ ಆದ ತೊಜಿಪಾದ ಕೊರ್ತರು ತೊಜಿಪವಂದುಂಡು ನನ್ನ ದುಂಬುಗ್ಲ ತೊಜಿಪಾದ ಕೊರ್ಪೆರ್ ಪನ್ಪಿನ ವಿಶ್ವಾಸ.
ಇದರೊಂದಿಗೆ ನೂರ ಎಂಬತ್ಮೂರು ಮತ್ತು ನೂರ ಎಂಬತ್ನಾಲ್ಕನೇ ಯೋಜನೆ ಅಂಗವಾಗಿ ಅನಾರೋಗ್ಯಗಳಿಂದ ಬಳಲುತ್ತಿರುವ ಎರಡು ಕುಟುಂಬಗಳಿಗೆ ಯೋಜನೆಯನ್ನು ಸ್ವಾಮೀಜಿ ಮತ್ತು ಗಣ್ಯ ವ್ಯಕ್ತಿಗಳ ತಂಡದ ಸದಸ್ಯರ ಸಮ್ಮುಖದಲ್ಲಿ ಹಸ್ತಾಂತರ ಕೂಡ ಮಾಡಲಾಯಿತು.
ಒಂದು ಮನೆ ನಿರ್ಮಾಣ ಅಂತ ಹೇಳಿದ್ರೆ ಒಬ್ಬ ಆಸರೆ ಇಲ್ಲದ ವ್ಯಕ್ತಿಗೆ ಇವತ್ತು ಒಂದು ಆಸರೆ ಮನೆಯ ನಿರ್ಮಾಣ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಇದಕ್ಕಿಂತ ದೊಡ್ಡ ಸೇವೆ ಯಾವುದೂ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಒಂದು ಸಣ್ಣ ಆ ಕಥೆ ಉಂಟು. ಯಾವುದೇ ಹಣದ ಒಂದು ಮೂಲವನ್ನು ಹಿಡ್ಕೊಳ್ಳದೆ ತಾನು ಬದುಕುವ ಮುಖಾಂತರ ಇನ್ನೊಬ್ಬರನ್ನು ಬದುಕಿಸುವ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಯಾವಾಗಲೂ ತುಂಬಾ ಜನ ನನಗೆ ಬೇರೆ ಬೇರೆ ಕಡೆಯಲ್ಲಿ ಕೇಳ್ತಾರೆ, ಸೇವೆ ಅಂದ್ರೆ ಏನು ಅಂತ.
ಮನೆ ಕಟ್ಟುವ ಕಾರ್ಯವು ಈಗಾಗಲೇ ಪ್ರಾರಂಭವಾಗಿದೆ. ಇನ್ನು ಮುಂದಿನ ಕಾರ್ಯಗಳಿಗೆ ದಾನಿಗಳ ಸಹಕಾರವನ್ನು ನಿರೀಕ್ಷಿಸಲಾಗಿದೆ ಎಂದು Veerakesari Belthangady ಸಂಘಟನಾಕಾರರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ನಾಗಸಾಧು ತಪೋನಿಧಿ ಬಾಬಾ, ಶ್ರೀ ವಿಠಲ್ ಗಿರಿಜಿ ಮಹಾರಾಜ್, ಪಂಚಾಯತಿ ಅಖಾಡ ಶ್ರೀ ರಂಜನಿ ಮಾಯಾಪುರಿ ಹರಿದ್ವಾರ್, ಸನ್ಮಾನ್ಯ ಶ್ರೀ ಮೋಹನ್ ಕುಮಾರ್, ಲಕ್ಷ್ಮೀ ಗ್ರೂಪ್ ಉಜಿರೆ ಇದರ ಮಾಲೀಕರು ಹಾಗೂ ಬದುಕು ಕಟ್ಟೋಣ ಬನ್ನಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಉಜಿರೆ ಇದರ ಸ್ಥಾಪಕಾಧ್ಯಕ್ಷರು ಶ್ರೀ ವೆಂಕಟರಮಣ ಶರ್ಮಾ ಗುರುವಾಯನಕೆರೆ, ಭಾರತೀಯ ಭೂಸೇನೆ ನಿವೃತ್ತ ಮಾಜಿ ಸೈನಿಕರು ಥಾಮಸ್ ಫಿಲಿಪ್ ಸೈನಿಕರು, ಭಾರತೀಯ ಭೂಸೇನೆ ವೀರ ಯೋಧ ಶ್ರೀ ಗಣೇಶ್ ಕುಲಾಲ್ ಕೆದಿಲ, ಸಹ ಸಂಯೋಜಕ ಹಿಂದೂ ಜಾಗರಣ ವೇದಿಕೆ ಮಂಗಳೂರು ಮಹಾನಗರ ಶ್ರೀ ಕೃಷ್ಣಮೂರ್ತಿ ಮಧುಗಿರಿ ತುಮಕೂರು, ಲೆಕ್ಕ ಪರಿಶೋಧಕರು ಮತ್ತು ತೆರಿಗೆ ಸಲಹೆಗಾರರು ಮಧುಗಿರಿ ತುಮಕೂರು ಜಿಲ್ಲೆ ಶ್ರೀ ವಿಜಯಕುಮಾರ್ ಜೈನ್, ಆಮಂತ್ರಣ ಪರಿವಾರ ಸ್ಥಾಪಕಾಧ್ಯಕ್ಷರು ಶ್ರೀ ಹರ್ಷೇಂದ್ರ ಗುಡಿಗಾರ್ ಸಂಚಾಲಕರು ರಾಷ್ಟ್ರೀಯ ತುಳುಗುಡಿಗಾರ ಸಂಘ ರಿಜಿಸ್ಟರ್ಡ್ ಶ್ರೀ ರವೀಂದ್ರ ಗುಡಿಗಾರ್ ಅಧ್ಯಕ್ಷರು ರಾಷ್ಟ್ರೀಯ ತುಳು ಗುಡಿಗಾರ ಸಂಘ, ಶ್ರೀಮತಿ ವಿಮಲಾ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಕಲ್ಮಂಜ, ಶ್ರೀಮತಿ ಪೂರ್ಣಿಮಾ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಕಲ್ಮಂಜ, ಶ್ರೀ ಕೃಷ್ಣಪ್ಪ ಗುಡಿಗಾರ್ ಗೌರವಾಧ್ಯಕ್ಷರು ರಾಷ್ಟ್ರೀಯ ತುಳು ಗುಡಿಗಾರ ಸಂಘ, ಶ್ರೀ ಪ್ರಭಾಕರ್ ಸಿಜಿ ಕನ್ಯಾಡಿ ಸಮಾಜ ಸೇವಕರು, ಶ್ರೀ ಸತೀಶ್ ಶೆಟ್ಟಿ ಸಂಚಾಲಕರು Veerakesari Belthangady ಮತ್ತು ತಂಡದ ಸದಸ್ಯರು ಹಾಗೂ ಊರಿನ ಸಮಸ್ತ ಜನತೆರು ಉಪಸ್ಥಿತರಿದ್ದರು.
ಶಿವದೇವರಿನ ಆಶೀರ್ವಾದ ಬೋಡದೆ ನಮ್ಮ ಎದುರುಡು ಬರ್ತದೆ ನಮ್ಮ ಆ ಚಲಿಟ್ಟು ಅಲ್ಪ ಪೂರ ತಪಸ್ ಮಂತದೆ ಇಡೀ ನಮ್ಮ ಎದುರುಡು ಬತ್ತದಾರು ಉಂತದೆ. ಸ್ವಾಮಿಲೇಡು ಮಸ್ತ್ ಜನ ಸ್ವಾಮಿ ಆಟ ನಾಗಸಾಧು ಪನ್ಪುನಕ್ಲು ಮಾತೆರಿಗ್ಲ ತಿಕ್ಕುಜಿ ಅವು ನವಕಿನಿ ಮಾತ ಪುಣ್ಯ. ಇಡೀ ವೀರಕೇಸರದ ಭೂಮಿ ಪೂಜೆಗೆ ಬತ್ತದ ಇತ್ತ ಮಾತಾ ಕಾರ್ಯಕರ್ತರಿಗ್ಲ ಅರ್ನೊಂಜಿ ಆಶೀರ್ವಾದ ಪರಿಪುನಂಚಿನ ಭಾಗ್ಯ ತಿಕ್ಕು. ಐಕ್ ಪೂರ್ಣವಾದ ಐತ ಮಾತಾ ಪುಣ್ಯದ ಫಲ ನಮ್ಮ ವೀರಕೇಸರಿ ಸಂಘಟನೆದ ಮಾತಾ ಕಾರ್ಯಕರ್ತರಿಗೆ ದಿಕ್ಕು. ಇನ್ನೊಂಜಾತ್ ಎನ್ಮನೆ ಯೋ ಇಲ್ಲದ ಯೋಜನೆ ನಮ್ಮ ಹೊತ್ತು ಉಂತುದ ಇದು ಎಂಚ ಒಂದು ಎಂಕೆ ಗೊತ್ತಿಲ್ಲ. ಸಾಧಾರಣ ಒಂಜಿ ಐನು ವರ್ಷದ ಇಂಚ ಅನ್ಮುಕ್ನ ಪ್ರತಿಯೊರಿಯ ಕಾರ್ಯಕರ್ತರನ್ನು ಒಟ್ಟಿಗೆ ಇರಲಿ. ಅವು ಎಂಚ ಸಂಘಟನೆ ಎಂಚ ಕಲೆಕ್ಷನ್ ಆಪುನು, ಎಂಚ ಇಲ್ಲ ಹಾಕುದುಂತುನು, ಎಂಚ ನೆಕ್ಸ್ಟ್ the ಒಂಜಿ ಯೋಜನೆಯನ್ನು ಶುರು ಮನ್ಪಿರಂದು ನಮಕ್ ಗೊತ್ತೇ ಆಗುದು. ಕೆಲವು ಜಾತ್ ತಂಡಲು ಯಾನ್ಲೊಂಜಿ ಎರಡು ಮೂಜಿ ತಂಡಲು ಅಣ್ಣ ಎಟ ಗೊತ್ತಾವಂದು ಇಪ್ಪುನು ಏತ್ ಕಲೆಕ್ಷನ್ ಆಪುನು, ಒಡೆ ದಾದ ಮನ್ಪೇರು, ಎಂಚ ಕಲೆಕ್ಷನ್ ಅನ್ಪೇರು. ಅಣ್ಣ ವೀರಕೇಸರಿದ ಕಲೆಕ್ಷನ್ ವಿಷಯ ಎಂಕ್ ಏತ್ನೆಟು ಒಂಜೇ ಒಂಜಿ ವಿಷಯ ಎಲ್ಲ ಗೊತ್ತಿಜ್ಜಿ. ದಾಯೆಗ್ ಪಂಡ ಅವು ಎಂಚ ಕಲೆಕ್ಷನ್ ಆಪುನು, ಎಂಚ ಇಲ್ಲ ಆಪುನು, ಎಂಚ ಯೋಜನೆ ಕೊರ್ಪೇರು ಪಂಡದೆ ಗೊತ್ತಾಗುಜಿ. ಆಂಡ ಅವು ಮಾತಲ ಆಶೀರ್ವಾದಾರ್ನ ಮಿತ್ತದಾರ್ನ ದೇವೇರ್ನ ಮಾತ್ರ.